ಸರ್, ಇತ್ತೀಚಿನ ದಿನಗಳಲ್ಲಿ ಡಿಜಿಟಲೀಕರಣದಿಂದ ಪುಸ್ತಕಗಳ ಎಲ್ಲೋ ಕಡಿಮೆ ಆಗ್ತಿದೆ, ಪ್ರಕಾಶನಗಳು, ಪ್ರಿಂಟಿಂಗ್ ಪ್ರಕಾಶನಗಳು ಹೆಚ್ಚಾಗ್ತಿದೆ. ಎಲ್ಲ ಕಿಂಡ್ಲೆ ಈ ಮೊಬೈಲ್ ಅಂತ ಬಂದೆಲ್ಲ ಓದುಗರಿಗೆಲ್ಲ ಕಡಿಮೆ ಆಗ್ತಿದೆ ಸರ್. ಯಾಕಂದರೆ ಮಕ್ಕಳಿಗೆ ಬೇರೆ ಬೇರೆ ರೀತಿಯಾದಂಥ ಈ ಅವ್ರಿಗೆ ಮೆಂಟಾಲಿಟಿ ಆದಂಥ ಕೆಲವು ಗೊಂಬೆ ಸಾಂಗ್ಗಳು, ಗೊಂಬೆ ವಿಡಿಯೋಗಳನ್ನು, ತುಣುಕುಗಳನ್ನು ಹಾಕ್ತಾರೆ. ಬಟ್ ಈ ಥರ ಪುಸ್ತಕಗಳು ಇತ್ತೀಚಿನ ದಿನಗಳಲ್ಲಿ ಎರಡು ಸಾವಿರದ ಇಸ್ವಿ ಕಂತ ಕಳೆದಗಳಲ್ಲಿ ಮಕ್ಕಳಿಗೆಲ್ಲ ಇದೆಲ್ಲ ಮರೆಮಾಗ್ತಿದೆಯಾ ಅಂತ ಸರ್?
ಸರಿ, ಒಳ್ಳೆ ಪ್ರಶ್ನೆ. ಆದರೆ ನಾವಿಲ್ಲಿ ಒಂದನ್ನು ಅರ್ಥ ಮಾಡ್ಕೋಬೇಕು. ನಮ್ಮ ಹೊಸ ತಲೆಮಾರಿನ ಮಕ್ಕಳು ಈಗ ಹೊಸ ರೀತಿಯ ತಂತ್ರಜ್ಞಾನದ ಕಾಲದೊಳಗಿದ್ದಾರೆ, ಸಮಯದಲ್ಲಿದ್ದಾರೆ. ಆದ್ದರಿಂದ ಆ ತಂತ್ರಜ್ಞಾನದ ಮೂಲಕ ಅವರಿಗೆ ನಾವು ಈ ಸಾಹಿತ್ಯ ಅಂದ್ಕೊಳ್ಳಿ, ವಿದ್ಯೆ, ಶಿಕ್ಷಣ ಇತ್ಯಾದಿನೂ ನಾವು ತಲುಪಿಸ್ಬೇಕಾದ ಅಗತ್ಯ ಇರುತ್ತೆ. ಇದರರ್ಥ ಮುದ್ರಣಗಳು ಇರಬಾರ್ದು ಅಂತಲ್ಲ, ಮುದ್ರಿತ ಪುಸ್ತಕಗಳು ಇರಬಾರ್ದು ಅಂತಲ್ಲ, ಇರಬೇಕು ಕೂಡ. ಅದೇ ಹೊತ್ತಿಗೆ ಅದು ಒಂದೇ ದಾರಿ ಅಂತ ಇಟ್ಕೊಂಡ್ಬಿಟ್ರೆ ನಾವು ಮಕ್ಕಳನ್ನು ತಲುಪೋದಕ್ಕೆ ಆಗೋದಿಲ್ಲ. ಆದರೆ ನೀವು ಹೇಳಿದಾಗೇ ಡಿಜಿಟಲ್ ಮಾಧ್ಯಮದಲ್ಲಿಯೂ ಕೂಡ ಬೇರೆ ಬೇರೆ ವಯಸ್ಸು ವಯೋಮಾನಕ್ಕೆ ತಕ್ಕ ಹಾಗೆ ನಾವು ಸಾಹಿತ್ಯವನ್ನು ಸೃಷ್ಟಿ ಮಾಡಬೇಕಾಗ್ತದೆ. ಈಗ ಉದಾಹರಣೆಗೆ ನಾವು ಒಂದು ಒಳ್ಳೆಯ ಕಥೆಯನ್ನು ಮುದ್ರಣ ರೂಪದಲ್ಲಿ ಕೊಡೋದು ಒಂದಿದೆ, ಅದನ್ನೇ ನೀವು ಈಗ ಆಡಿಯೋ ಬುಕ್ ರೂಪದಲ್ಲಿ ಕೊಡ್ಬೋದು, ವಿಡಿಯೋ ಬುಕ್ ರೂಪದಲ್ಲಿ ಕೊಡ್ಬೋದು. ಅಂದರೆ ಮಾಧ್ಯಮಗಳು ಬೇರೆ ಆಗ್ತವೆ. ಆದರೆ ನಮಗೆ ಸಾಹಿತ್ಯ ಸಾಕಷ್ಟಿದೆ, ಹೌದಾ? ನಾವು ಈ ಹೊಸ ಮಾಧ್ಯಮಗಳಲ್ಲಿ ದಾರಿಯಲ್ಲಿ ಹೆಜ್ಜೆ ಹಾಕದೆ ಹೋದರೆ ಅಷ್ಟರ ಮಟ್ಟಿಗೆ ನಾವು ಕಳ್ಕೊಳ್ತೀವಿ. ಅದರಿಂದ ಇಲ್ಲಿ ಒಂದು ಸಮತೋಲನವನ್ನು ಕಾಯ್ಕೊಳ್ಬೇಕಾದ ಅಗತ್ಯ ಇದೆ ಅಂತ ನನಗನ್ನಿಸುತ್ತೆ.
ಸರ್, ಹಳ್ಳಿ ಗಾಡಿನಲ್ಲಿ ಈಗಲೂ ಕೂಡ ಒಂದು ಗ್ರಾಮ ಪಂಚಾಯತಿ ಆ ಮಟ್ಟದಲ್ಲಿ ಲೈಬ್ರರಿಗಳು ವಿಚಿತ್ರವಾಗಿ ಕಾಣ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಅವೆಲ್ಲ ಕಡಿಮೆ ಆಗ್ತಾ ಇದೆ.
ಹೌದು, ಭಾಳ ನಿಜ.
ಯಾಕಂದರೆ ಮರ ಮರಗಳನ್ನ ಉಳಿಸಿ ಕಾಡನ್ನ ಬೆಳೆಸಿ, ಕಾಡನ್ನ ಉಳಿಸಿ ಮರ ಬೆಳೆಸಿ ಅಂತಾರೆ. ಬಟ್ ಮರಗಳು ಕಡಿಮೆ ಆಗ್ತಾ ಇದೆ.
ಹ್ಞೂ
ಪುಸ್ತಕಗಳನ್ನ ಓದಿ ಅಂತ ಹೇಳ್ತಾರೆ, ಬಟ್ ಪುಸ್ತಕಗಳು ಓದೋಕ್ಕೆ ಗ್ರಂಥಾಲಯಗಳು ಕೂಡ ಕಡಿಮೆ ಆಗ್ತಾ ಇದೆ.
ನಿಜ, ಭಾಳ ಸತ್ಯ ನೀವು ಹೇಳಿದ್ದು. ಇಲ್ಲಿ ಏನಿದೆ, ಇನ್ನೊಂದು ಇದೊಂದು ಸಂಕೀರ್ಣವಾದ ಸಮಸ್ಯೆ ಕೂಡ ಹೌದು. ಈ ಓದಿನ ಬಗ್ಗೆ ಪ್ರೀತಿಯನ್ನು ಬೆಳೆಸುವ ಜವಾಬ್ದಾರಿ ಎರಡು ಸಂಸ್ಥೆಗಳ ಮೇಲೆ ಇದೆ. ಒಂದು ಒಟ್ಟು ಶಿಕ್ಷಣ, ಅದೊಂದು ದೊಡ್ಡ ಪ್ರಶ್ನೆ ಇದೆ ನಮಗೆ. ಎರಡನೇದು ನೀವು ಹೇಳಿದಾಗನೇ ಊರಿನ ಸಾರ್ವಜನಿಕ ಗ್ರಂಥಾಲಯಗಳು, ಎರಡರ ಸಬಲೀಕರಣ ಆಗಬೇಕಾಗಿದೆ. ಆದರೆ ಸಬಲೀಕರಣ ಆಗಬೇಕನ್ನುವಾಗ ನಮ್ಮಲ್ಲಿ ಎಷ್ಟು ಕವಲುದಾರಿಗಳು ಆಗಿಬಿಟ್ಟಿದ್ದಾವೆ, ಒಡ್ಕೊಂಡು ಹೋಗಿಬಿಟ್ಟಿದೆ ಅಂತ. ಈಗ ಉದಾಹರಣೆಗೆ ಶಾಲೆಗಳು ಅಂತ ಬಂದಾಗ ಅಲ್ಲಿ ಎರಡು ವಿಭಜನೆಗಳು, ಒಂದು ಕನ್ನಡ ಮಾಧ್ಯಮ ಶಾಲೆಗಳು, ಆಂಗ್ಲ ಮಾಧ್ಯಮ ಶಾಲೆಗಳು, ಹೌದಾ? ಯಾಕೋ ಏನೋ ಗೊತ್ತಿಲ್ಲ, ಕನ್ನಡ ಮಾಧ್ಯಮಗಳ ಶಾಲೆಗಳನ್ನು ನಾವು ಸಮಾಜದವರು ಅಂದರೆ ಸಮಾಜವಾಗಿ ಮತ್ತು ಸರ್ಕಾರದವರು ಸರ್ಕಾರದವರೇ ಒಂದು ಪಾಲಿಸಿಯನ್ನು ಮಾಡಿಕೊಂಡು ಅವರೇ ಇಂಗ್ಲೀಷ್ ಮಾಧ್ಯಮ ಶಾಲೆಗಳನ್ನು ತೆಗಿತಾ ಇದ್ದಾರೆ.
ಆಯಿತು, ಏನನ್ನು ಕೊಡ್ತೀವಿ ಇದರ ಮೂಲಕ? ಕನ್ನಡ ಮಾಧ್ಯಮ ಆದ್ರೂ ಕೂಡ ನಾವು ಏನನ್ನು ಗಟ್ಟಿಯಾಗಿ ಕೊಡ್ತಾ ಇದ್ದೀವಿ ಅದು ಬಹಳ ಮುಖ್ಯ. ಬರೀ ಸಾಹಿತ್ಯ ಕೊಡೋದು ಒಂದೇ ಅಲ್ಲ, ನೀವು ಕನ್ನಡದ ಮೂಲಕ ಗಟ್ಟಿಯಾಗಿರುವ ಸರಿಯಾಗಿರುವ ರಸಾಯನಶಾಸ್ತ್ರ ಕಲಿಸ್ಬೇಕು, ಭೌತಶಾಸ್ತ್ರ ಕಲಿಸ್ಬೇಕು, ಇಂಗ್ಲೀಷ್ ಬೇರೆ ಬೇರೆ ಭಾಷೆಗಳನ್ನು ಕಲಿಸ್ಬೇಕು, ಕನ್ನಡವನ್ನು ಕೂಡ ವೈಜ್ಞಾನಿಕವಾಗಿ ಕಲಿಸ್ಬೇಕಾಗಿದೆ. ನಾವು ಸುಮ್ಮನೆ ಅಭಿಮಾನದಿಂದ ಭಾವಾವೇಶದಿಂದ ಕನ್ನಡ ಉಳಿಲಿ ಅಂದರೆ ಉಳಿಯೋದಿಲ್ಲ. ಇದು ಒಂದು. ಎರಡನೇದು, ಊರಿನಲ್ಲಿ ಗ್ರಂಥಾಲಯ ಸಂಸ್ಕೃತಿ ಬೆಳಿಬೇಕು. ಅದು ಬೆಳಿಬೇಕು ಅಂದರೆ ಏನಾಗಬೇಕು ಅಂದರೆ ಹೊರಗಿನಿಂದ ಬರುವ ಪುಸ್ತಕಗಳನ್ನು ತಗೋಬೇಕು. ಎರಡನೇದು, ಆ ಊರಿನೊಳಗೆ ಒಂದು ರೀತಿಯ ಜ್ಞಾನ ಸಂಪತ್ತು ಇರ್ತದೆ ಪ್ರತಿ ಊರಿನಲ್ಲಿ. ನಿಮಗೆ ಗೊತ್ತು, ನಮ್ಮ ದೇಶ ಅಂದ್ಕೊಳ್ಳಿ, ಯಾವುದೇ ದೇಶ ಅಂದ್ಕೊಳ್ಬೋದು, ನಮ್ಮ ದೇಶದ ಮಟ್ಟಿಗೆ ನಮ್ಮ ರಾಜ್ಯದ ಮಟ್ಟಿಗೆ ಮಾತಾಡೋದಾದರೆ ಸ್ಥಳೀಯವಾದ ಒಂದು ಜ್ಞಾನ ಸಂಪತ್ತಿದೆ.
ಹೌದು ಸರ್.
ಆ ಜ್ಞಾನ ಸಂಪತ್ತು ಕೂಡ ನಮ್ಮ ಗ್ರಂಥಾಲಯಗಳಲ್ಲಿ ಬರಬೇಕು, ಶಾಲೆಗಳಲ್ಲಿ ಬರಬೇಕು. ನಾವು ಅದನ್ನು ಕೈ ಬಿಟ್ಟಿದ್ದೀವಿ. ನಮಗೆ ಜ್ಞಾನ ಸಂಪತ್ತು ಅಂದರೆ ಎಲ್ಲ ಹೊರಗಿನಿಂದ ಬರಬೇಕದು. ಹೀಗಾಗಿ ಹೇಗೆ ಸ್ವೀಕಾರ ಮಾಡ್ತಾರೆ ಸ್ಥಳೀಯರು ಅಲ್ವಾ? ನೀವು ಅವರನ್ನು ಕಡೆಗಣಿಸಿ, ಯಾಕೆಂದರೆ ಅಲ್ಲಿ ದೊಡ್ಡ ಆಟಗಳಿದ್ದಾವೆ, ಯಕ್ಷಗಾನಗಳು ಇದ್ದಾವೆ, ಸಣ್ಣ ಆಟಗಳಿದ್ದಾವೆ, ಆ ಕೃತಿಗಳು ಶಾಲೆ ಒಳಗೆ ಬರ್ತಾನೆ ಇಲ್ಲ.
ಇನ್ನೊಂದು ಸರ್, ಇತ್ತೀಚಿನ ಪಠ್ಯ ಪರಿಷ್ಕರಣೆ ಮಾಡ್ತಾ ಇರ್ತಾರೆ, ಪಠ್ಯಪುಸ್ತಕ ಪರಿಷ್ಕರಣೆ ಮಾಡ್ತಾ ಇರ್ತಾರೆ.
ಪುಸ್ತ ಹಾಂ
ಈಗಲೂ ಕೂಡ ಬೇರೆ ಬೇರೆ ದೇಶದ ರಾಜ್ಯಗಳನ್ನ ಚರಿತ್ರೆಗಳನ್ನ ಓದ್ತೀವಿ, ಬೇರೆ ಬೇರೆ ಬೇಡದೇ ಇರೋದನ್ನೆಲ್ಲ ಚರಿತ್ರೆಗಳನ್ನ ಓದ್ತೀವಿ.
ಹ್ಞೂ ಹೌದು ಹೌದು ಹೌದು
ಮಾತಿದ್ರೆ ನಾವು ಕನ್ನಡ ಮಾಧ್ಯಮ, ಕನ್ನಡ ನುಡಿಗಾಗಿ ಇರ್ತೀವಿ, ಕನ್ನಡ ನಾಡಿಗಾಗಿ ರಾಜಕಾರಣಿಗಳು ಹೇಳ್ತಾರೆ, ಮಿನಿಸ್ಟ್ರುಗಳು ಯಾವುದೇ ಪಕ್ಷ ಮಿನಿಸ್ಟ್ರುಗಳು ಬಂದು ಹೇಳೇ ಹೇಳ್ತಾರೆ, ನಾನು ಎಜುಕೇಷನ್ ಮಿನಿಸ್ಟರ್ ಅಂತ ಹೇಳಿ ಹೇಳ್ತಾರೆ.
ಹೌದು ಹೌದು.
ಬಟ್ ಇಲ್ಲಿನ ಸ್ಥಳೀಯವಾಗಿ ರಾಜರನ್ನ ಇರುವಂಥ ಚರಿತ್ರೆ ಪುಸ್ತಕಗಳನ್ನ ಯಾವುದೇ ಕಾರಣಕ್ಕೂ ಪಬ್ಲಿಷ್ ಆಗಲ್ಲ.
ಅದನ್ನೇ ನಾನು ಹೇಳಿದ್ದೇನು ಅಂತಂದರೆ, ಈಗ ಇದು ಒಳ್ಳೆ ಪ್ರಶ್ನೆ, ಹಂಗೆ ಕೇಳಿದರೆ ನೇರವಾಗಿಯೇ ಸಂಕ್ಷಿಪ್ತವಾಗಿ ಹೇಳುವ ಸಮಯ ಕೂಡ ಹೌದು ಇದು. ಯಾವುದೇ ಸಂದರ್ಭದಲ್ಲಿ ಯಾವುದೇ ಹಂತದಲ್ಲಿ ನಾವು ಶುರು ಮಾಡಿ, ನೀವು ಚರಿತ್ರೆಯನ್ನು ಕೂಡ ಆ ಊರಿನ ಚರಿತ್ರೆಯನ್ನು, ಆ ಊರಿನ ಹೆಸರಿನ ಬಗ್ಗೆ ಇರುವ ದಂತಕಥೆಗಳನ್ನು ಅಲ್ಲಿಂದ ಶುರು ಮಾಡೋಣ. ಅವು ಕಥೆಗಳಿರ್ಬೋದು, ಮೊದಲಿಗೆ ಅದನ್ನು ಗೌರವಿಸೋಣ ಅಂತ. ಅಲ್ಲಿರುವ ಹಾಡು, ಹಸೆ, ಅಲ್ಲಿರುವ ಆಚರಣೆಗಳು ಎಲ್ಲವನ್ನೂ ಗಮ್ ಮೊದಲಿಗೆ ನಾವು ಗೌರವಿಸಬೇಕು. ಅದು ನಮ್ಮ ಶಾಲೆಗಳ ಒಳಗೆ ಕಲಿಕೆಯ ಭಾಗ ಆಗಬೇಕು, ಪಠ್ಯಕ್ರಮದ ಭಾಗ ಆಗಬೇಕು. ಹಿಂಗಾಗಬೇಕು ಅಂತಂದರೆ ಒಂದು ಭಾಳ ಕೇಂದ್ರೀಕೃತವಾದ ಪಠ್ಯಪುಸ್ತಕ ವ್ಯವಸ್ಥೆ ಇದ್ದರೆ ಆಗೋದಿಲ್ಲ. ಭಾಳ ವಿಕೇಂದ್ರೀಕೃತವಾದ ಪಠ್ಯಪುಸ್ತಕ ವ್ಯವಸ್ಥೆ ನಮಗೆ ಬೇಕಾಗ್ತದೆ. ಜೊತೆಗೆ ದೊಡ್ಡ ದೊಡ್ಡ ಚಿಂತಕರು ಕೃಷ್ಣಕುಮಾರ್ ಅಂಥವರು ಕೂಡ ಏನು ಹೇಳ್ತಾರೆ, ಶಿಕ್ಷಕರಿಗೆ ಸ್ವಾತಂತ್ರ್ಯ ಅಂದ ಬಗ್ಗೆ ಮಾತಾಡ್ತಾರೆ ಅವರು. ಭಾಳ ಚೆನ್ನಾಗಿದೆ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಶಿಕ್ಷಕರಿಗೆ ಸ್ವಾತಂತ್ರ್ಯ ಅಂದ್ರೆ ಏನು ಅಂತಂದರೆ, ಶಿಕ್ಷಕರು ಯಾರೋ ಬರೆದ ಒಂದಿಷ್ಟು ಪಠ್ಯಗಳನ್ನು ಪಾಠ ಮಾಡಿ ಸಿಲೆಬಸ್ಸನ್ನು ಮುಗಿಸ್ಬಿಟ್ಟು ಹೋಗಿಬಿಡೋದು ಅಷ್ಟೇ ಅಲ್ಲ, ಅವ್ರ ಕೆಲಸ ಅದು ಆಗಿಬಿಟ್ಟಿದೆ ಈಗ, ಹಂಗಲ್ಲ ಅದು. ಏನು ಅಂತಂದ್ರೆ ಅವರೇ ತಮ್ಮ ಪಠ್ಯವನ್ನು ಸೃಷ್ಟಿ ಮಾಡಿಕೊಳ್ಳುವ ಸ್ವಾತಂತ್ರ್ಯ.
ಇನ್ನೊಂದು ವಿಚಾರ ಅಂತ ಅಂದರೆ
ಹ್ಞೂ ಆ ಸ್ವಾತಂತ್ರ್ಯ ನಾವು ಶಿಕ್ಷಕರಿಗೆ ಕೊಡುವಷ್ಟು ಧೈರ್ಯ ಬಂತು ಅಂತಂದರೆ, ಅಂತಂದರೆ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಬರುತ್ತಿದು. ಇದು ಕೇವಲ ಭಾವಾವೇಶದಿಂದ ಇನ್ನೊಂದಿಷ್ಟು ಸ್ಟೇಟ್ಮೆಂಟ್ಸ್ ಮಾಡೋದ್ರಿಂದ ಬರಲ್ಲ. ಓಕೆ, ಭಾಳ ಚಿಂತನೆ ಮಾಡಬೇಕಾಗತ್ತೆ, ಮ ಚಿಂತನ ಮಂಥನಗಳನ್ನ ಮಾಡಬೇಕಾಗತ್ತೆ. ಆವಾಗ ಅಂದರೆ ಶಿಕ್ಷಕರ ಸಬಲೀಕರಣ ಅದು ನಿಜವಾಗಿ ಹೇಳಬೇಕು ಅಂತಂದರೆ ಆವಾಗ ನಿಮಗೆ ಸ್ಥಳೀಯವಾದ ಪಠ್ಯ ಬರುತ್ತೆ.
ಇನ್ನೊಂದು ಇನ್ನೊಂದು ವಿಚಾರ ಅಂದರೆ ಸರ್, ಈ ನಿಟ್ಟಿನಲ್ಲೇ ಹೋಗ್ತೀನಿ ಅಂತ ಅಂದರೆ ಸ್ಥಳೀಯವಾಗಿ ನಾಡು ನುಡಿ ರಕ್ಷಣೆಗೆ ಮಾಡೋಣ, ಕನ್ನಡ ಅಭಿವೃದ್ಧಿ ಪ್ರಾಧ
ಹಾಂ ಹಾಂ ಕನ್ ಅಲ್ಲ, ಬರೀ ನಾಡು ನುಡಿ ಅಷ್ಟೇ ಅಲ್ಲ, ಅದರ ಒಳಗೆ ಜ್ಞಾನ ಸಂಪತ್ತಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಕನ್ನಡ ಸಾಯಿ ಕನ್ನಡ ಸಾಯಿ ಇದು ಅಕಾಡೆಮಿ ಅಕಾಡೆಮಿ ಕನ್ನಡ ಅಭಿವೃದ್ಧಿ ಕನ್ನಡ ಪ್ರಾಧಿಕಾರ ಇದೆ, ಮತ್ತು ಸಾಹಿತ್ಯ ಪರಿಷತ್ತು ಕೂಡ ಇದೆ ನಮ್ಮ ಕನ್ನಡದಲ್ಲಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಗಾಗ ಕನ್ನಡದ ಮೇಲೆ ದಬ್ಬಾಳಿಕೆ, ಭಾಷೆ ಮೇಲೆ ದಬ್ಬಾಳಿಕೆ, ನಾಡು ನುಡಿ ಮೇಲೆ ದಬ್ಬಾಳಿಕೆ, ನಾಡಿನ ಮೇಲೆ ದಬ್ಬಾಳಿಕೆ, ಭಾಷೆಗಳ ಕಡೆಗಣನೆ ಆಗ್ತಾ ಇರುತ್ತೆ.
ಹ್ಞೂ
ಕಾರಣ ಏನಿರ್ಬೋದು ಸರ್ ಈ ವಿಚಾರದಲ್ಲಿ?
ಏನು ಅಂತಂದರೆ ಓದು ಮತ್ತು ಚಿಂತನೆ ಕಡಿಮೆ ಆಗಿದೆ ಎಲ್ಲ ಮಟ್ಟದಲ್ಲಿ. ಈಗ ಉದಾಹರಣೆಗೆ ತಗೋಣ, ಬೇಂದ್ರೆ ಅವರ ಮನೆ ಮಾತು ಮರಾಠಿ. ಅವರು ಮರಾಠಿನಲ್ಲಿಯೂ ಕೆಲವು ಗ್ರಂಥಗಳನ್ನ ಬರೆದಿದ್ದಾರೆ. ಆದರೆ ಅವರು ಕನ್ನಡದಲ್ಲಿನೇ ನಮ್ಮ ಕನ್ನಡದ ಕವಿನೇ ಅನ್ನಿಸ್ತಾರೆ. ಇದು ಹೇಗೆ ಸಾಧ್ಯ? ಅವ್ರಿಗೆ ಇಂಗ್ಲೀಷು ಕೂಡ ಚೆನ್ನಾಗಿ ಬರ್ತಿತ್ತು, ಸಂಸ್ಕೃತ ಕೂಡ ಚೆನ್ನಾಗಿ ಬರ್ತಿತ್ತು. ಅಂದರೆ ನಮ್ಮ ಓದು ಹೆಚ್ಚು ವಿಸ್ತಾರಗೊಳ್ಳಬೇಕು, ಆಳಕ್ಕೆ ಹೋಗಬೇಕು. ಆವಾಗ ನಮ್ಮ ಚಿಂತನೆಗಳು ಬೆಳೀತವೆ. ಈ ಗಟ್ಟಿತನ ಬಂದರೆ, ವ್ಯಕ್ತಿತ್ವದ ಒಳಗೆ ಗಟ್ಟಿತನ ಬಂದರೆ ಯಾರೂ ದಬ್ಬಾಳಿಕೆ ಮಾಡಲಿಕ್ಕೆ ಆಗಲ್ಲ. ನಾವು ದುರ್ಬಲರಾಗಿದ್ದೀವಿ, ಈ ವಿಷಯದಲ್ಲಿ ದುರ್ಬಲರಾಗಿದ್ದೀವಿ. ಬರೀ ರಾಜಕೀಯವಾಗಿ ನಾವು ಏನು ಹೋರಾಟ ಮಾಡ್ತೀವಿ ಅಂದರೆ ಆಗಲ್ಲ. ಆಯಿತು, ಆ ಹೋರಾಟಗಳಿಗೆ ಬೆಲೆ ಇರಬಹುದು, ನಾನು ಅದನ್ನು ಅಲ್ಗಳಿತಾ ಇಲ್ಲ. ನಮ್ಮ ಅನೇಕ ಸ್ನೇಹಿತರು ಹೋರಾಟಗಾರರಿದ್ದಾರೆ, ಓಕೆ. ಆದರೆ ಅದ್ರ ಜೊತೆಗೆ ನಮ್ಮ ಓದು ಅಂದರೆ ಚಿಂತನೆ, ಅದು ಓದಿನಿಂದನೇ ಬರಬೇಕಾದ ಚಿಂತನೆ. ನಾವು ಗಟ್ಟಿಯಾಗಿ ಆಗಬೇಕು. ಬಟ್ ನಮ್ಮದೇನಾಗಿದೆ ಅಂದರೆ ತುಂಬ ಕೂಪಮಂಡುಕ ರೀತಿಯ ಚಿಂತನೆ ಆಗಿದೆ, ಅದರಿಂದ ದುರ್ಬಲ ಆಗಿದ್ದೀವಿ. ಇನ್ನೊಂದನ್ನು ಎದುರಿಸುವ, ಈಗ ನೋಡಿ ಎಷ್ಟು ನಮಗೆ ಡಿಜಿಟಲ್ ಬಂದುಬಿಡುತ್ತೆ, ಎ ಐ ಬಂದುಬಿಟ್ರೆ ನಾವು ಹಾಳಾಗಿನೇ ಹೋಗಿಬಿಡ್ತೀವಿ ಅನ್ನೋ ಭಯದಲ್ಲಿ ನಾವು ರಿಯಾಕ್ಟ್ ಮಾಡ್ತಾ ಇದ್ದೀವಿ ಹೊರತು ಅದನ್ನು ಅರ್ಥ ಮಾಡ್ಕೊಳ್ಳೋಣ. ಹೊಸದು ಒಂದು ಉಪಕರಣ, ಅದು ದಾರಿ, ಅದು ಅದಕ್ಕೆ ಅದರ ಮೇಲೆ ಪ್ರಭುತ್ವ ಸಾಧಿಸೋಣ ಅಂತ ಈ ಒಂದು ಧೈರ್ಯ, ಏನು ಚಿಂತನೆ, ಓದು, ಇದರಿಂದನೇ ಬರೋಕ್ಕೆ ಸಾಧ್ಯ.
ತುಂಬ ಧನ್ಯವಾದಗಳು ಸರ್ ಇಷ್ಟೊತ್ತು ನಮ್ಮ ಜೊತೆ ಮಾತಾಡೋದಕ್ಕೆ.
ತುಂಬ ಧನ್ಯವಾದ. ನನ್ನ ಹೆಸರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.